ಯವ್ವ, ನಿಂಗ್ ಲಗ್ನದಾಗ ಕಾರಣದಾಗ ಮತ್ತ ಮುತ್ತತ್ತಿನ ಉಳುಕ್ ಹೇಳಲ್ಲ, ಮತ್ ನಿನಗ್ ಎದಕ್ ಕರ್ಕೊಳಲ್ಲ?
ಅಲ್ರಿ, ಅದು ನನ್ ಗಂಡನ್ ಮನಿ ಆದ್ರಿ, ಏನಿದ್ರೇನು ಇಲ್ಲಂದ್ರೇನು ಅಲ್ ನಾ ಇರೇಬೇಕೇರಿ.
ಒಂದೇ ಒಂದ್ ಆಸೆ ಯವ್ವ ನನಗ, ನಿನ್ ಹಣಿ ಮ್ಯಾಗ ಕುಂಕುಮ ನೋಡ್ಬೇಕು ನಾ.
ನಾ ಏನ್ ಮಾಡೀನಿ?
ನಿನ್ನ ದಲಿದ್ರ ಗುಣ, ನಿನ್ನ ಗುಣಕ, ನಿನ್ನ ಕಾಲಗುಣಕ ನನ್ನ ಮಗ ಇವತ್ತ ನಾ ಕಳ್ಕೊಂಡು ಕುಂತೀನಿ. ನಿನ್ನ ಕಾಲಗುಣ ಕೆಟ್ಟ ದಲಿದ್ರ ಅದ ಇದೆ, ನಿನ್ನ ದಲಿದ್ರ ಕಾಲಗುಣ ನಿಂದು. ಹೊಟ್ಟೆ ಮನ್ಯಾಗ ಇರ್ಲಕ್ ಹೋಗ್ಬೇಡ, ನಿನಗೆ ಹೇಳಕತ್ತೀನಿ. ಸ್ವಚ್ಛ ಇವತ್ತು 10 ಮಳಗರ್ದಾಗ ನಿಮ್ಮ ಮನೆ ಹೊರಗಾಗಿ ಇವತ್ತು. ಊಟದ ಆಗ್ಯದ ಅವ?
ಇನ್ನೇ ಇಲ್ಲ.
ಯಾಕ್ಯಾವ ಲೇಟ?
ಕಸ ಬಿರ್ಸುಗೋಟ್ ಕೂತಿದ ಹುಲ್ಲಾಗಿತ್ತು.
ಹ್ಮ್
ಅದು ದೊಡ್ಡದಂತ ಹಾಕಿ.
ಹ್ಮ್ ಏನ್ ಮಾಡ್ತೇವ? ನಾನು ಕೂತೀನಿ ಬಾ. ಇದೀಗ ಎಂದ ಕಟ್ಕೊಂಡ ಬಂದ ಅಂದಿಗಿ ನನ್ನ ಮನೆಗೆ ದಲಿದ್ರ ಬ್ಯಾನ್ ಹತ್ತಿ ನನ್ನ ಮಗನಿಗೆ ನುಂಗಿ ಕೂತದ ಇದಿ.
ಹ್ಞೂ.
ಏನ್ ಮಾಡ್ಲಿ ಹೇಳು? ಇವ್ ಕಿಟ್ಕೊಂಡ್ ಏನ್ ಮಾಡೋದು? ಇದಿ ಸುಳಿಗಳಿಗೆ ತೊಂದ್ ಮಾಡ್ತೇನು ಹೇಳ ನನಗ ನೀ. ಬಂಗಾರ ಹೊಂಟ್ ಹೋಯ್ತು ನಂದು. ಅದು ಇದಿ ಮನೆ ಹೊರಗನು ಹೋಗಲ್ದು, ಅದು ಯಾಕಡೆ ಹಂಪ್ ಹರ್ಕೊಂಡ್ ಹೋಗಿ ಎಲ್ಲಾರ ಬಾಯರ ಬಿದ್ದು ಸಾಯಲ್ದು. ಅದು ನನ್ನ ಮಗ ಹೆಂಗ್ ಸಾತನ ಹಂಗ ತಾನು ಸಾಯಲ್ದಾರೆ ಸಾಯಲ್ದು. ಸಾಕ್ ಸಾಕಾಯ್ತದ್ರ ಕಾಲಾಗ.
ಮಗಳ.
ನನ್ನ ಮಗಳೆಲ್ಲಿದ್ ಬರ್ತಾಳೆ ಯವ್ವ?
ಹ್ಞೂ.
ಅದು ಒಂದೇ ಮಗ. ಮುಂದ ಅದ್ರ ಹೊಟ್ಟಿಲೆ ಗಂಡಸ ಮಗ ಹುಡ್ತಾನಂತ ಆಶೆ ಮಾಡ್ದ, ಹೆಣ್ಣು ಹುಟ್ಟಿತು. ಅದು ಹೆಣ್ಣಿಂದನ ಕಾಲಗುಣ ಹಂಗೆ ಹುಟ್ಟಿದ್ರ ಕೂಸಿಂದು, ಇದು ಬಂದ್ರ ಕಾಲಗುಣ ಅದೇ ಮಗನಿಗೆ ನುಂಗಿಟ್ರೆ ಯಾವ ತಣ್ಣಗ ಕುತ್ತಿನ ಎದೆ ಮ್ಯಾಗ ಕಲ್ಲು ಹೇರ್ಕೊಂಡು ದೊಡ್ಡದೊಂದು.
ಏನು ಮಾಡ್ತಿ? ನಾನು ಕೂತಿದ್ದ.
ಏನ್ ಮಾಡ್ತಿ?
ಸಸಿ ಹೋಗಿ ಬಿಟ್ಟು ಸತ್ 8 ದಿನಕ್ಕೆ ಗಂಡಗೆ ಮಾಡ್ಕೊಂಡು ಹೋದಳು.
ಕರ್
ಒಂದು ಮಗ ಹಡ್ದಾಳ. ಮಗನಿಗೆ ಬಿಟ್ಟು ಹೋಗ್ಯಾಳ. 8 ಎಕರೆ ಹೊಲ, ಮನ್ ಮುಂದೆ 5 ಎಮ್ಮೆ ಗೊತ್ತ ಬಿಟ್ಟು ಹೋದಳು.
ನೋಡ್ಯವ ಏನ್ ಮಾಡ್ತಿ ನೋಡ್ಯವ. ಅಂದ್ರ ನಾ ಮಕ್ಳು ಬಾಗ್ ಮಾಡ ಬಿತ್ತು, ಇವ್ರ ಮುಂದೆ ಹೋಗಿ ಮತ್ತೊಂದ್ ಮಾಡ್ಕೊಂಡ್ ಜೀವನ ಮಾಡ್ಲಕತ್ತರು.
ಹ್ಞೂ. ಮಾಡ್ಲಿಕ್ಕತ್ತರು. ನಮ್ಮ ಬಂಗಾರ ಹೋಯ್ತು ಕಬ್ಬಣಕ್ಕೆ. ನಾವು ಏನು ಮಾಡಾಮಿ?
ಏನ್ ಮಾಡ ಬಿಟ್ಟು ಬಿಡೋದು.
ಯಾಕಡೆ ಯಾಕೆ ಹೋಗಲ್ ದೇವ? ಹೋಗಿದ ಹಸ ಆಗ್ಯದ ತಾಯಿ.
ನನಗೂ ಅದೇ ಆಗ್ಯದ ನೋಡ್ಯವ. ಇದು ಎಂದಾರ ಹೋಗದ್ ಹಂಪ್ ಹರ್ಕೊಂಡ್ ಅಂದಿನ್ ನೋಡ್ನ, ಹೋಗವಲ್ದು ಇದಿ
ನನಗ ಹೋಗಿದ ಹಸ ಆಗ್ಯದ ನೋಡು. ಮಗ ಇತ್ತು ದೊಡ್ಡದಾಯ್ತು, ಬಂದ ಬರಲ್ಲ. ವಲ್ಲ ಅಂದ್ರೆ ಅವನು ಅವನು ಕೂಡ ಕರ್ಕೊತ ಹೋತ, ಹೇಳ್ತೀನಿ ಕೊತ್ತ ಹೋಗಲ್ಲ.
ಹೋಗವಲ್ಲ, ಬಿಟ್ಟು ಬಿಡೋದು.
ಹಾಂ.
ಸಣ್ಣಕ್ಕೆ ಒಯ್ಕಿ ಬರ್ತ್ರೆ ನುಂಗಿಟ್ಟದ ಇದಿ. ಇದ್ರ ಮೋತಿ ನೋಡು ಮುಂದಕ್ಕೆ ಹೋದ್ರ ನಮ್ಗ ಒಂದು ತುತ್ತು ಅನ್ನ ಸಿಗಲಾರ್ದಂಗ ಆಗ್ಯದ ಇದೆ ಮಾಯಿ. ಎಷ್ಟು ದಿನಾರ ಮೂಲ ಕೂತಿತ್ತ ಯಾರಿಗೂನ. ಎಲ್ಲಾರು ಹೋಗೋ ನಿನ್ನ ಮಾರಿ ಗುರಿ ಹಚ್ಚಲಿ, ಎಲ್ಲಾರು ಹೋಗಿ ಹಂಪ್ ಹರ್ಕೊಂಡ್ ಸಾಯಿ.
ಇದ್ರ ಮಾರಿಗೆ ಉರಿ ಹಚ್ಚಲಿ, ಎಲ್ಲಾರು ಹೋಗಿ ಉರ್ಲಿ ಹಾಕೊಂಡ್ ಸಾಯಿ. ನನ್ನ ಬಂಗಾರಕ್ಕೆ ನುಂಗಿಟ್ಟಿ ನಿನಗೇನು ಉರಿ ಹಚ್ಚಲಿ ನೀನು ತಗೊಂಡು.
ಬೈಬೇಡ, ಬಂಗಾರ ಇಲ್ಲಿ ನಮ್ಮದು, ಯಾರು ತಂದಿದೇನೋ ಒಯ್ದಾಗ ಅದೇ ಒಂದು ಬಂಗಾರನು.
ಯಾವ್ದ್ರ ಬಂಗಾರ? ಇದು ಇದು ಬಂಗಾರ, ಇದು ಇದ್ರ ಇದಕ್ಕೆ ನುಂಗ್ಲಿ. ಇದ್ರ ಮೂತೆ ನೋಡಿದ್ರ ನನಗ ಸಂಕಟ ಸಂಕಟ ಆತದ, ನನ್ನ ಹೊಟ್ಯಾಗ ಕಸಿ ಬಿಸಿ ಕಸಿ ಬಿಸಿ ಆತದ ನನಗ.
ಯವ್ವ ಯಾಕವ್ವ?
ಏನ್ ಮಾಡ್ಬೇಕು, ಹೊಟ್ಟಿ ಉರಿತದ.
ಏ ಏನೂ ಇಲ್ಲವ, ಏನೂ ಇಲ್ಲ.
ಆಯ್ ಹಿಂಗ್ಯಾಕ್ ಬೈತೇವ ನಮ್ಮ ಅವ್ಗ? ನಂಗ ಬೈತಿ. ನಾವ್ ಏನ್ರ ತಪ್ಪ ಮಾಡಿ ಹೇಳ ನೋಡು, ನಮಗ್ ಯಾಕ್ ಬೈತ್ ಸುಮ್ನೆ?
ಏನು ತಪ್ಪು ಮಾಡ್ಬೇಕಂದ್ರಿ? ನುಂಗಿ ನೀರೇ ಹಿಡ್ದಿರಿ ಅವ್ವ ಮಗಳು. ಹಾ, ನಿಮ್ಗ ಈಕಿಗೆ ಗಾಳಿಗೆ ಬಿಟ್ಟಂಗ ಆಗ್ಯದ. ನನ್ನ ಮಗ ಎಂದ ಹೋದ ಹೋದ ದೇವ್ರ ಪಾದ ಸೇರ್ಕೊಂಡ, ಈಕಿಗೆ ಪೂರಾ ಖುಲ್ಲ ಆಗ್ಯದ ಎಲ್ಲ.
ಅಲ್ರಿ ಅತ್ತಿ, ಅವನಿಗೆ ದೇವ್ರ ತಂದ್ ಎಳ್ಯಾಕ ಹೋಗ್ಯಾನ್ರಿ ಅತ್ತಿ. ಹಿಂಗ್ಯಾಕ್ ಮಾತಾಡ್ತೀರಿ? ಎಲ್ಲ ನನಗನ್ರಿ ಕರೆ, ಆದ್ರ ಇದು ನಿಮ್ಮ ಮಗಂದ ಅದಿಲ್ರಿ. ಮೊಮ್ಮಗಳಿಗೂ ಹಂಗೆ ಮಾತಾಡ್ಬೇಡ್ರಿ ಅತ್ತಿ.
ಅದು ಹುಟ್ಟುತ್ತು ನೋಡು, ಅದು ಹುಟ್ಟದಾಗ ದರಿದ್ರ ಬ್ಯಾನ್ ಹತ್ತತ್ತು. ನೀ ಬಂದಾಗ ಜರ ಇತ್ತು ದರಿದ್ರ, ಇದು ಎಂದ ಬತ್ತು ಭೂಮಿಗೆ ಅಂದಿಗಂತ್ರ ನನ್ನ ಮನೆ ಪೂರಾ ಕಸಬಾರಿಗೆ ಹಚ್ಚಿ ಹುಡುಗಿ ಬಿಡ್ತು.
ಆಯ್ ನಾ ಹುಟ್ಟಿದ ತಪ್ಪ ಯವ್ವ? ನಾ ಏನ್ ಪಾಪ ಮಾಡಿನ ಹೇಳ ನೋಡುನು.
ಇಲ್ಲವ್ವ, ನೀ ಏನೂ ಪಾಪ ಮಾಡಿಲ್ಲ. ನಿಮ್ಮ ಆಯಿ ನಿಮ್ಮ ಅಪ್ಪ ತೀರ್ಕೊಂಡನಲ್ವಾ, ಆ ದುಃಖನ್ಯಾಗ ಸಿಟ್ಟದ ಆಕಿಗೆ ಏನೇನೋ ಮಾತಾಡ್ತಾನ. ಆದ್ರ ಆಕಿಗೆ ಏನಾಗೈತಿ, ನಿಮ್ಮ ಅಪ್ಪ ಸಾಯಕ ನಾವೇ ಕಾರಣ ಅನ್ನಂಗಾಗ್ಯದ. ಅದಕ್ಕಾಗಿ ಸಿಟ್ಟಿನಾಗ ಬೈತಾಳ ನಿಮ್ಮ ಆಯಿ. ಬೈದಿದ್ ಮನ್ಸಿಗೆ ಹಚ್ಕೋಬೇಡವ, ನಮ್ಗೆ ಯಾರದಾರ ನಿಮ್ಮ ಆಯಿನೇ ಅಲ್ಲ. ಇವತ್ತು ಬೈತಾಳ, ನಾಳೆ ಕರಗ್ತಾಳ, ಹಂಗೆಲ್ಲ ತಿಳ್ಕೊಬಾರ್ದು. ಹೋಗು.
ನನಗ್ ಬೇದ ಹಂಗ್ರಲ್ಲವ, ನಿನಗ ಬೈತಾಳ ಸಾಯಿ ಹೋಗತ್ತೇಳಿ.
ಇಲ್ಲ, ಆಕೆ ಸಾಯಿ ಅಂದ್ರೆ ಸಾಯ್ತೇವೇನು? ಆ ದೇವ್ರ ನೋಡು, ನಿಮ್ಮ ಅಪ್ಪಗ ಆ ದೇವ್ರ ತಂದ ನಾ ನಿಮ್ಮ ಅಪ್ಪ ಹೋಗ್ಯಾನ, ಹಂಗ ನನಗೂ ಆ ದೇವ್ರ ತಂದ ನಾನು ಹೋಗ್ತೀನಿ. ಅದೇ ಯಾರ ಕೈ ಅಂದವ ಸಾವ ಮರಣ. ನೀ ಏನು ತಿಳ್ಕೊಬಾರ್ದವ, ನೀನೋ ಸಣ್ಣಕ್ಕಿದ್ದಿದ್ದಿ, ಸಾಲಿ ಕಲಿಯಕ್ಕಿ ಅಂಥದ್ದೆಲ್ಲ ತಲೆಯಾಗ ಇಟ್ಕೋಬಾರ್ದು. ಹ್ಞೂ ಹೋಗು, ಹಾಡು ಹೋಗು.
ಯವ್ವ ನಿಂದೆಲ್ಲ ನೋಡ್ರಂಗ ಮದ್ವಿನೇ ಮಾಡ್ಬೇಡವ್ವ ನೀ.
ಏ ಹಂಗೆಲ್ಲ ಅನ್ಬಾರ್ದವ ನೋಡಿ, ಶಾಣೆ ಆಗ್ಬೇಕು, ಹಂಗೆಲ್ಲ ಮಾತಾಡಬಾರ್ದು. ಯಾಕ ನಂದೆಲ್ಲ ನೋಡಿ ನಿನ್ಗೆ ಯಾಕೆ ಮದ್ವೆ ಬೇಡ? ನಿನಗ ನಿಮ್ಮ ಆಯಿ ಅದಾಳಲ್ಲ, ಒಳ್ಳೆ ಮನಿ ನೋಡಿ ನೌಕರಿ ಗಂಡಗ್ ಮಾಡಿ ಕೊಡ್ತಾಳ. ನಂದು ಹಣೆ ಬರ ಸುಮಾರು ಅದ, ನನಗೆ ಹಿಂಗಾಗ್ಯದ. ನಂದೆಲ್ಲ ತಲೆ ಕೆಡ್ಸ್ಕೋಬೇಡ. ನಾ ಏನು ಎಲ್ಲ ನಿಮ್ಮ ಆಯಿ ನೋಡ್ಕೋತಾಳ. ಸುಮ್ ಹಂಗತ್ತಾಳ ನಿನ್ ಮ್ಯಾಲೆ ಎಲ್ಲ ರಗಡ್ ಜೀವಾಳ. ಹೋಗು.
ನಾನು ಮುಂದಿಂದ ಹೋಗವ್ರೋ ಇಲ್ಲ ನೀವು, ಹೋಗವ್ರೋ ಇಲ್ಲ ನೀವು? ಮೊದಲು ನಾನು ಎದ್ರ ತೊಲಗು ನೀ, ತೊಲಗು ನೀ. ನಿನ್ನ ಮೋತಿಗೆ ಬೆಂಕಿ ಹಚ್ಚಲಿ, ನನ್ನ ಕಡ್ಡಿ ಕೊರದುರಿ ಹಚ್ಚಲಿ. ಏಸು ದಿನಾರ ಮೂಲ ಕೂತಿದೆ, ಹತ್ತು ಹತ್ತು ಕಣ್ಣೀರ್ ಹಾಕಿ ನನ್ನ ಮನೆಗೆ ಏನಾದ್ರು ಇದ್ರ ಹಚ್ಚಬೇಡ ನೀ. ಸಾಕಾಟ ಹಚ್ಚಿದಿನಿ.
ಇಲ್ರಿ ಅತ್ತಿ, ನನಗೇನತ್ತೀರನ್ರಿ, ಆದ್ರ ನನ್ನ ಮಗಳು ಮುಂದಿದ್ದಾಗ ಏನೂ ಮಾತಾಡಬೇಡ್ರಿ.
ಯವ್ವ, ನಿನ್ನ ಕೈ ಜೋಡಿಸ್ತೀನಿ, ನಿನ್ನ ಮಗಳಿಗೆ ತಗೊಂಡು ಮುಂದೆ ಎಲ್ಲಿ ಬಿ ಹೋಗಿ ಮಾಡೋಣ. ನಿನ್ನ ಕೈ ಮುಗಿತೀನಿ ನಿನಗ.
ನಾ ಎಲ್ಲಿ ಹೋಲ್ರಿ ಅತ್ತಿ, ಹಿಂಗಂದ್ರ ಎಲ್ಲಾನು ನೀವೇ ಅಂತೇಳಿ ನಂಬ್ಕೊಂಡು ನಂಗೆ ಹೋಲಕ್ಕೆ ಎಲ್ಲಿ ಹಾದಿಲ್ರಿ ಅತ್ತಿ, ಹಂಗೆ ಅನ್ಬೇಡ್ರಿ, ನೀವು ಕೈ ಮುಗಿತೀನ್ರಿ ಅತ್ತಿ.
ಎಲ್ಲಾನು ನೀನೇ ಅಂತ ನಂಬ್ಕೊಂಡು ಬಂದು ಇಲ್ಲಿ ಉಳ್ದಾದೇನೀಗ? ಇಲ್ಲಿ ಏನ್ ಉಳ್ದಾದೀಗ ನಿಂದು?
ನಾ ಏನ್ ಮಾಡೀನ್ರಿ ಅತ್ತಿ ಅಂತದ್, ನಾ ಏನ್ ಮಾಡೀನಿ?
ನಿನ್ನ ದಲಿದ್ರ ಗುಣ, ನಿನ್ನ ಗುಣಕ್ಕ, ನಿನ್ನ ಕಾಲಗುಣಕ್ಕ ನನ್ನ ಮಗ ಇವತ್ತ ನಾ ಕಳ್ಕೊಂಡು ಕುಂತೀನಿ. ನಿನ್ನ ಕಾಲಗುಣ ಕೆಟ್ಟ ದಲಿದ್ರ ಅದ ಇದೆ, ನಿನ್ನ ದಲಿದ್ರ ಕಾಲಗುಣ ನಿಂದು. ನನ್ನ ಮನಿನ ಅಳಗಾಲ ಮಾಡಿಡ್ತು ನಿನ್ನ ಕಾಲಗುಣ. ನೀ ಒಟ್ಟಿ ಮನ್ಯಾಗ ಇರ್ಲಕ್ ಹೋಗ್ಬೇಡ, ನಿನಗೆ ಹೇಳಕತ್ತೀನಿ. ಸ್ವಚ್ಛ ಇವತ್ತು 10 ಮಳಗಾರದಾಗ ನಿಮ್ಮ ಮನೆ ಹೊರಗಾಗಿ ಇವತ್ತು ನಿನಗೆ ಹೇಳಕತ್ತೀನಿ, ನಾನು ಮುಂದೆ ನಿಂದ್ರ ಬಡತ ಹೇಳಕತ್ತೀನಿ. ನಿಂದ ಏನು, ನಿಂದ ಏನು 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 ನೀ ಒಟ್ಟೆ ಇರ್ಬಾರ್ದು ಹೇಳಕತ್ತೀನಿ ನಿನಗ ನಾ.
ಇಲ್ರಿ ಅತ್ತಿ, ಹೊಡಿಬೇಡ್ರಿ ಅತ್ತಿ, ಹೊಡಿಬೇಡ್ರಿ ಅತ್ತಿ.
ಹೇಳು ಹೋಗ್, ನೀ ಒಟ್ಟು ಹೋಗಿಲ್ಲ, ಹೋಗ್.
ಪಾಪ ಸುಜಾತಾಗ ಗಂಡ ಸತ್ತ ಬಳಕ ಎಷ್ಟು ಕಷ್ಟ ನೋಡು ಪಾಪಕ್ಕೆ. ಪಾಪ ಈ ಹೆಣ್ಣಿಗೆ ಇಂಥ ಕಷ್ಟ ಬರಬಾರ್ದಿತ್ತು. ಅಲ್ಲ, ಗಂಡ ಸತ್ತ ಬಳಕ ಪಾಪ ಹಿಂಗೆ ಎದಕ್ಕೆ ನೋಡ್ತಾರೆ ಜನ? ಸಮಾಜ ನೋಡೋ ರೀತಿನೇ ಬೇರೆ, ಮನ್ಯಾಗ ನೋಡ್ಕೊಳ್ಳೋ ರೀತಿನೇ ಬೇರೆ. ಈ ರೀತಿ ರಿವಾಜೆಲ್ಲ ನಾ ಬದಲಾಸೋ ಪ್ರಯತ್ನ ಪಡ್ಬೇಕು. ಮುತ್ತೈದೆ ಹೆಣ್ಣಿಗೆ ಸಿಗುವ ಗೌರವ ವಿಧವೆಗೂ ಸಿಗಬೇಕು. ಹಂಗ ನಾ ಮಾಡಬೇಕು, ಮಾಡೇ ತೀರ್ತೀನಿ.
ತಂಗಿ, ಏನು ಹಿಂಗ್ಯಾಕ್ ನಿಂತಿ, ಏನ್ ವಿಚಾರ ಮಾಡಾತಿ?
ಏನಿಲ್ಲ, ಸುಮ್ ನಿಂತಿದೆ.
ಏನೂ ಇಲ್ಲ ಅಂತಿ, ಹಿಂಗ ಮುಖ ಸಪ್ ಮಾಡ್ಕೊಂಡು ವಿಚಾರ ಮಾಡ್ಕೋತ ನಿಂತಿ.
ಆಯ್ ನಿನಗ್ ಹೊಡೆದಿದ್ ನಾ ಎಲ್ಲ ನೋಡಿನವ.
ಅಲ್ವಾ,
ನನ್ ಕಣ್ಣಾರ ನಿನ್ ಕಷ್ಟ ನೋಡಕ್ ಆಗಲ್ಲವ ನನಗ.
ಹಂಗೆಲ್ಲ ತಿಳ್ಕೊಬಾರ್ದವ, ನಿಮ್ಮ ಆಯಿ ಹಂಗೆ ಹೊಡಿತಿರ್ತಾಳ ನನಗ, ಅದನ್ನೆಲ್ಲ ತಲೆ ಕೆಡ್ಸ್ಕೊಬೇಡ. ನೋಡಿಲಿ ಶಾಣೆ ಅಲ್ಲ.
ಸರಿ, ನಂಗ ನಂಗುಸ್ ಬ್ಯಾಡ್ ನೀ.
ಯಾಕವ್ವ?
ಯಾರ್ ಹೊಡೆದ್ರು ಹೊಡ್ಸ್ಕೊತಿ, ಯಾರು ಬೈದ್ರು ಬೇಸ್ಕೊತಿ, ಅದ್ರ ಸಂಬಂಧ.
ಅಲ್ಲವ, ಅದು ನೋಡಿಲಿ, ಯಾರು ಹೊಡೆದ್ರು ಹೊಡ್ಸ್ಕೊಳಕ, ಯಾರು ಬೈದ್ರು ಬೈಸ್ಕೊಳಕ. ನೋಡವ, ಅದೊಂದು ವಿಧಿ ನನ್ನ ಜೀವನದಾಗ ಕೆಟ್ಟ ಘಟನೆ ತಂದು ಬಿಟ್ಟೈತಿ. ಅದಕ್ಕಾಗಿ ನಿಮ್ಮ ಮಾಯಿ ಹಂಗ ಅಂತಾಳ, ಅದೆಲ್ಲ ತಲೆ ಕೆಡ್ಸ್ಕೊಬಾರ್ದು. ನನಗೇನು ಮಂದಿ ಹೊಡೆದಾರೇನು, ನಿಮ್ಮ ಮಾಯಿ ಹೊಡೆದಾಳ, ಹಂಗೆಲ್ಲ ಬೇಜಾರು ಮಾಡ್ಕೋಬಾರ್ದವ.
ಆಯ್ ಆಯ್ ಅನ್ನಕ್ಕಿ ತಲಿ ಮ್ಯಾಗ ಎರ್ಚಿ ಬಡ್ಯಾವ, ಇಲ್ಲ ಅಂದ್ರೆ ನೀನು ಕೊಂದ್ ಬಿಡ್ತಾವ ಅಡಕಿ.
ಹುಚ್ಚಿ ಹುಚ್ಚಿ, ಯಾರು ಯಾರಿಗೆ ಕೊಲ್ತಾರವ, ಯಾರು ಯಾರಿಗೆ ಕೊಲ್ಲಕ್ ಸಾಧ್ಯ ಇಲ್ಲ. ಆ ಭಗವಂತ ತರಬೇಕು, ನಾವು ಹೋಗ್ಬೇಕು, ಅಟ್ಟೆ ಅದ. ಆದ್ರ ಇಂಥದ್ರಾಗೆಲ್ಲ ನೀ ತಲೆ ಸೇರಿಸ್ಬೇಡವ. ಈ ಹುಚ್ಚು ಸಂಸಾರ ಇದು, ಈ ಹುಚ್ಚು ಸಂಸಾರದಾಗ ನೀ ಬ್ಯಾಡ. ನಿನ್ನ ಸಾಲಿ ಸಮುದ ನೀನೇ ಒಂದು ನನ್ನ ದೊಡ್ಡ ಕನಸಿದ್ದೀದಿ. ಮೊದಲ ನಿನಗೊಂದು ಗುರಿ ಕಾಣಿಸ್ಬೇಕನ್ನೋದು ನಂದೈತಿ. ಆ ಗುರಿ ಕಡೆ ಲಕ್ಷ್ಯ ಕೊಡವ, ನನ್ನ ಕಡೆ ಲಕ್ಷ್ಯ ಕೊಡ್ಬ್ಯಾಡ ನೀ.
ಯವ್ವ, ನಿಂಗ್ ಲಗ್ನದಾಗ ಕಾರಣದಾಗ ಮತ್ತ ಮುತ್ತತ್ತಿನ ಉಳುಕ್ ಹೇಳಲ್ಲ, ಮತ್ ನಿನಗ್ ಎದಕ್ ಕರ್ಕೊಳಲ್ಲ?
ಹಾ ಅದು ಎಲ್ಲ ನಿನ್ ಗೊತ್ತಾಗಲ್ಲವ, ನೀನ ಸಣ್ಣಕ್ಕಿದ್ದಿ.
ಒಂದೇ ಒಂದ್ ಆಸೆ ಅವ್ವ ನನಗ, ನಿನ್ ಹಣಿ ಮ್ಯಾಗ ಕುಂಕುಮ ನೋಡ್ಬೇಕು.
ಅದು ಎಲ್ಲ ಸಾಧ್ಯ ಇಲ್ಲ ಮಗಳೇ, ಅದೆಲ್ಲ ಅನ್ಕೋಬೇಡವ ನೀನು. ಒಂದ್ ಸತಿ ಈ ಹಣಿಗಿ ಹೆಂಡಿ ಬಡ್ಕೊಳ್ಳೋ ಅದೃಷ್ಟ ಆಯ್ತಲ್ಲ, ಅದು ಮುಣಗಲ್ಲವ. ನಾ ಸೈಯತನ ಕುಕ್ಮ ಹಚ್ಚಂಗಿಲ್ಲ ಮಗಳ, ಅದು ಎಲ್ಲ ಅನ್ಕೋಬೇಡ.
ಯಾಕ ಹಚ್ಚಂಗಿಲ್ಲ?
ಯವ್ವ, ನಿಮ್ಮಪ್ಪ ನನ್ನ ಎಂದ್ ಬಿಟ್ಟು ಹೋದ್ನಲ್ಲ, ನಿಮ್ಮ ಅಪ್ಪನ ಜೋಡಿನೇ ಆ ಕುಕ್ಮ ಅನ್ನೋದು ಹೋಯ್ತವ. ಆದ್ರ ಕುಕ್ಮ ಹಚ್ಬೇಕಾದ್ರ ಈ ವಿಧವಿಗೆ ಮರು ಮದ್ವಿ ಮಾಡ್ಕೊಂಡ್ರ ಮಾತ್ರ ಸಾಧ್ಯವ. ಆದ್ರ ಅದನ್ನೆಲ್ಲ ಈ ಜಲಮದಾಗ ಸಾಧ್ಯ ಇಲ್ಲವ. ನಿನ್ ಬಿಟ್ಟು ಬೇಡ, ನೀ ಅದೆಲ್ಲ ತಲೆ ಕೆಡ್ಸ್ಕೊಬಾರ್ದವ, ಬಿಟ್ಟು ಬಿಡು, ಅಂತವೆಲ್ಲ ತಲೆ ಹಾಕೋಬೇಡ. ಒಬ್ಬ ಮನೆಗೆ ಬಾ. ದಾರಿ ಬಿಡ್ರಿ, ನಾ ಮನೆಗೆ ಹೋಗ್ಬೇಕು.
ಯಾರ ಮನೆಗೆ ಹೋಗ್ತೀರಿ? ಆ ಮನೆಗೆ ಏನೈತೆ ಅಂತ ಹೋಗ್ತೀರಿ ನೀವು?
ಅಲ್ರಿ, ಅದು ನನ್ ಗಂಡನ ಮನೆ ಆದ್ರಿ, ಏನಿದ್ರೇನು ಇಲ್ಲಂದ್ರೇನು ಅಲ್ಲಿ ನಾ ಇರೇಬೇಕೇ ರೀ.
ಏ ಹುಚ್ಚಿ ಸುಜಾತ,
ಹಾ ರೀ. ಇಲ್ರಿ, ನೀವು ಯಾವ ರೀತಿ ಹೇಳ್ತೀರಂದು ನನ್ಗೂ ಗೊತ್ತದ್ರಿ. ನಮ್ಮ ಮನ್ಯಾಗ ನಮ್ಮ ಅತ್ತಿ ಹೊಡೆಯೋದು ಬಡಿಯೋದು ನೀವು ನೋಡಿರ್ಬೇಕು, ಅದಕ್ಕಾಗಿ ನೀವು ಹೇಳಕತ್ತೀರಿ. ಇಲ್ಲ ಅನ್ನಲ್ರಿ. ಸರಿ ಸರಿ, ನಾ ಹೋಗ್ಬೇಕು.
ಹುಚ್ಚಿ ಹೋಗು ಹೋಗು. ನೀ ಶಾನೆ ಇದ್ರೆ ನಿಮ್ಮ ಅತ್ತೆ ಕೈಲಿ ಎದಕ್ಕೆ ಹೊಡಸ್ಕೊಂತಿದ್ದಿ? ನಿನಗೆ ಶಾನೆ ಮಾಡೇ ಮಾಡ್ತೀನಿ ನಾನು.
ಸುಜಾತ, ನೀ ಬರ್ತಿ ಅಂತೇಳಿ ನಿನ್ ದಾರಿ ಕಾಯ್ಕೋತ್ನ ನಿಂತಿದ್ನಿ. ಬರಾಕ್ ತಡ ಮಾಡ್ದಿ ನೋಡ, ಅದಕ್ಕ ನಾನು ಎದ್ರಿಗ್ ಬನ್ನಿ. ಮತ್ ಯಾಕೋ ಬೇರೆ ತರನೇ ಕಾಣಕತ್ತಿಯಲ್ಲ.
ಏ, ನನ್ನ ದಾರಿ ಕೈಲಕ್ ನೀ ಯಾವ? ಸರಿ ಹದಿ ಬಿಡು, ಹೋಗ್ಬೇಕು.
ಸುಜಾತ, ನೀ ನನ್ನ ದಾರಿಗೆ ಬಂದಿ ಅಂದ್ರ ನೀ ಯಾವೋ ಅನ್ನೋ ಮಾತ ನನ್ನಾವ ಅನ್ನೋ ಮಾತಿಗೆ ತಂದು ನಿಂದ್ರಸ್ತಿ ನೋಡು.
ಏ ಏ ಏನ್ ಮಾತಾಡ, ಸ್ವಲ್ಪ ಜರ ಗರ್ವ ಐತೆ, ಮಾನ ಮರ್ಯಾದೆ ಏನಾರ ಐತೇನಿಲ್ಲ?
ಸುಜಾತ, ಮಾನ ಮರ್ಯಾದೆ ಘನತೆ ಗೌರವ ಬಿಟ್ಟು ನಿಂತಾಗ ಮನುಷ್ಯನಾಗ ಹುಟ್ಟಿದವ ಏನಾರ ಒಂದು ಮಾಡಕ್ಕಾಗೋದು. ಹಿಂಗ ಮಾನ ಮರ್ಯಾದೆ ಅಂತ ಅನ್ಕೊಂಡು ನೀ ತಾಳಿ ಕಟ್ಕೊಳ್ಳಾರ್ದನ ಇನ್ಯಾರ್ಯಾರ ಜೊತೆನೋ ಏನೇನೋ ಮಾಡ್ಕೊಂತಿದ್ರ ಇನ್ನು ನೀನು ಗಟ್ಟುಳ ಗರ್ತಿ ಅಂತಾರೇನ?
ಏ ರಗ್ಯಾ, ಏನಾರ ಹುಚ್ಚು ಹುಚ್ಚಾಗಿ ಮಾತಾಡಿದ್ರ ಪರಿಣಾಮ ನೆಟ್ಟ ಬರಲ್ಲ.
ಹೋಗ ಸುಜಾತ, ದುಗುಸುಕ್ತಿ. ಇಲ್ಲಿ ನೋಡ, ಈ ನನ್ನ ಕೈಯನ್ನ ತಾಳಿ ನಿನ್ನ ಕೊಳ್ಳಾಗ ನಾ ಕಟ್ಟೆ ಕಟ್ತೀನಿ. ಅದು ಬದಲಾಯಿಸದಕ್ಕ ಆ ಬ್ರಹ್ಮನಿಂದನೂ ಸಾಧ್ಯ ಇಲ್ಲ. ಹಠ ತೊಟ್ಟ ಮ್ಯಾಗ ಮುಗಿದ್ ಹೋತ.
ಯವ್ವಾ, ನನ್ನ ಮಗ ಸಾಯ್ಲಂತ ಬೇಡಾಕತ್ತಿದ್ದೇನೋ ಯವ್ವ. ಏನ್ ಕಣ್ಣಿಲೆ ನೋಡೋದು ಬತ್ತು ಯವ್ವ, ಇದು ಪಾಪದ ಕಣ್ಣು ಯವ್ವ. ಇಬ್ರು ಕೂಡ ಕೊಲ್ಲಿರೇನೋ ಯವ್ವ ನನ್ನ ಮಗನಿಗೆ. ಅಯ್ಯೋ ನನ್ನ ಕರ್ಮ, ಏನ್ ನೋಡ್ದದು ಯವ್ವ ನಿಂದು? ಏನ್ ಯಾರವ ಅವ? ಯಾರವ?
ಅವ ತೋಟದವ ಅದಾನ್ರಿ ರಗ್ಯಾರಿ.
ಇಲ್ಲಿ ಯಾಕೆ ಬಂದವ?
ನನಗ್ ಗೊತ್ತಿಲ್ರಿ ಅತ್ತಿ.
ಯವ್ವ, ಇದು ಎಂದು ಹಿಡಿದು ನಡ್ದದ ಯವ್ವ? ನನ್ನ ಮಗ ಜೀವನ್ ತಿರ್ಲಿಕ್ಕೆ ನಡ್ದೈತೆ ಅಂತೀನಿ.
ಇಲ್ರಿ ಅತ್ತಿ, ನೀವ್ ಅನ್ಕೊಂಡಂಗ ಹಂಗೇನು ಇಲ್ರಿ ಅತ್ತಿ.
ಮತ್ತ ನೀ ನಾ ಅನ್ಕೊಂಡಂಗ ಏನು ಇಲ್ಲ ಅಂದ್ರೆ ಅವ ಹೆಂಗ ನಿನ್ ಬಳಿ ಬಂದ? ನೀ ಏನ್ ಮಾತಾಡ್ದಿ ಹೇಳ್ತಾನ? ಒಂದ್ ತಾಸು ನಿಂತು ನೋಡಿ ನಾ ಅಲ್ಲಿ.
ಇಲ್ರಿ ಅತ್ತಿ, ನಾ ಏನು ಅಂದಿಲ್ರಿ ಅತ್ತಿ.
ಅಯ್ಯೋ, ನಾ ಹ್ಯಾಂಗ್ ಮಾಡ್ಲಿ ನನ್ನ ಮಗನಿಗೆ? ನೀ ಏನ್ ಇಸಾನೆ ಹಾಕಿ ಕೊಲ್ಲಿದಂತಿನ್ನ.
ಇವ ಇಲ್ರಿ ಅತ್ತಿ, ಅಮ್ಮ ಅನ್ಬೇಡ್ರಿ ಅತ್ತಿ.
ನಾ ಇಲ್ದಾಕರ ಏಸು ದಿನ ಆಯ್ತು ನೀ ಅವನಿಗೆ ಭೇಟಿ ಆಗ್ಲಕತ್ತು, ನಾ ಇವತ್ತು ನೋಡ್ದಲ್ಲ ಇದೆಯಲ್ಲ.
ಇಲ್ರಿ ಅತ್ತಿ, ನಾನು ಇವತ್ತೇ ನೋಡಿದ್ರಿ ಅತ್ತಿ, ಹಂಗ ಅನ್ಬೇಡ್ರಿ. ನನ್ನ ದೊರೆಗ್ ನಾ ವಿಷ ಹಾಕೊಲ್ತೇನ್ರಿ ಅತ್ತಿ.
ನೀ ಹೇಳ್ಬೇಡ ಬಣ್ಣದ ಮಾತಾಗ ನಂಬಲಕ ನಾ ಹುಚ್ಚಿಲ್ಲ ಇಲ್ಲಿ, ನನಗ್ ಹುಚ್ಚು ಮಾಡ್ಬೇಡ.
ಇಲ್ರಿ
ನೀ ಯಾವಾಗ ಅವ್ನ್ ಕೂಡ ಮಾತಾಡ್ಕೋತ ನಿಂತಿದ್ದೀನ ಎಲ್ಲಾ ನೋಡಿನಿ. ನೀ ಅವನ ಮನೆಗೆ ಹೋಗಿ, ನೀ ಇವತ್ತು ಇರೇ ಬೇಡ ಇಲ್ಲಿ, ನೀ ನಡೆದು ಬಿಡು ನಿಂದ. ನೀ
ಅತ್ತಿ.
ಒಟ್ಟು ಮನ್ಯಾಗ ಬರಂಗಿಲ್ಲ ನೀ. ತೋ ನಿನ್ನ ಮಗಳಿಗೆ ಮನೆ ಹೊರಗಾಗ್ನಿ.
ಇಲ್ರಿ ಅತ್ತಿ, ಹಂಗ ಮಾಡ್ಬೇಡ್ರಿ ಅತ್ತಿ. ಅವ ಯಾರ ನನಗ್
ಆ ನನ್ನ ಮಗ ಇದ್ದಾಗನು ಇದೇ ಮಾಡಿದ್ ಕಾಣಿಸ್ತದ. ನನ್ನ ಮಗ ಹೊಟ್ಟೆಯಾಗೆ ಕೊರಗತೈತಿ. ನನ್ನ ಮಗ ಒಂದಿನ ನನಗ್ ಹೇಳಿಲ್ಲ ಏನು ಬಿ. ನಿನ್ನ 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 ಕೆಟ್ಟ ಚಾಲಿ ನನ್ನ ಮಗನಿಗೆ ಕೊಲ್ಲೆ ಅದ ನಂದು.
ಇಲ್ರಿ ಅತ್ತಿ, ಖರೆ ಹೇಳ್ತೀನ್ರಿ ಅತ್ತಿ, ನನ್ ಮಾತ್ ನಂಬ್ರಿ ಅತ್ತಿ.
ಒಟ್ಟ ನಂಬಂಗಿಲ್ಲ, ಒಟ್ಟ ನಂಬಂಗಿಲ್ಲ. ಅಲ್ಲಿ ಕಂಟ್ಯಾಗ ನಿಂತು ಮಾತಾಡಂತ ಏನ್ ಅವ್ನು ಕೂಡ ಅಂತ ಮಾತಿದ್ದು ನನಗ ನೀ ಹೇಳ.
ನಾ ಏನು ಮಾತಾಡಿಲ್ರಿ ಅತ್ತಿ, ಅವನೇ ಮುಂದ್ ಬಂದ್ ನಿಂತಿದ್ದಾರೆ. ಸರಿ ನಾ ಓದ್ತೀನಂತ ಬಂದೇನ್ರಿ ಅತ್ತಿ.
ಗೊತ್ತಾ ಉಳಗಡ್ಕಿ, ನನಗೆಲ್ಲ ಗೊತ್ತಾ ನೀ ಏನತ್ತ, ನೀ ಎಂತ ಹೆಣ್ಣಿದ್ದೆ ಅಂತ ನನಗೆಲ್ಲ ಗೊತ್ತಾ. ಕೆಟ್ಟ ನೀಚಿ ಹೆಣ್ಣಿದ್ದೀನಿ, ಆಕ್ರಿ ಹೆಣ್ಣಿದ್ದೀನಿ.
ಇಂಥವೆಲ್ಲ ಯಾಕೆ ಮಾತಾಡ್ತೀರಿ ಅತ್ತಿ?
ಮಾತಾಡೋದಲ್ಲ, ನಾ ಮಾತಾಡಲ್ಲ. ನನ್ನ ಹೊಟ್ಟೆನ ಸಂಕಟ ಮಾತಾಡ್ಲಕ್ ಹಸ್ತದ, ನನ್ನ ಹೊಟ್ಟೆ ಉರಿತದ, ನಿಂದೇನು ಉರಿತದ ನೋಡ್. ನನ್ನ ಮಗ ಸತ್ತು 4 ದಿನ ಆಗಿಲ್ಲ, ಇನ್ನ ಬ್ಯಾರೆದೊಬ್ಬನ ಕೂಡ ಚಲ್ಲಾಟ ಆಡ್ಲಕತ್ತಿದಿ.
ಇಲ್ರಿ ಅತ್ತಿ.
ನೀ ಒಟ್ಟು ನನಗಿಲ್ರಿ ಅತ್ತಿ ಅತ್ತೆ ಅಲ್ಲ ಕೋವ ನಿನ್ನ ಬಾಯಿಲೆ ಮೊದಲ ಮನೆವರೆಗಾಗಿಲ್ಲ. ನಾನು ಕಣ್ಣಂದ್ರೆ ಕಾಣ್ಬೇಡ ನೀ.
ಪರಮಾತ್ಮ, ಎಂತ ಗತಿ ತಂದೆಪ್ಪ ನನಗ. ನನ್ನ ದೊರೆ ಜೋಡಿ ನನ್ನ ಕೊಲ್ ಬಿಡ್ಬೇಕಾಗಿತ್ತು, ಯಾಕೆ ಬದುಕಿಸಿದಿ? ನಮ್ಮ ಅತ್ತಿ ಕೈಲೆ ಏನೇನ್ ಅನಸ್ಕೊಳ್ಳೋದು ಏನೇನಿಲ್ಲ. ಆರೋಗ್ಯ ಬೇಕಾದ್ರ ಹಂಗೆಲ್ಲ ಕಾಡ್ತಾನ ಹಾದಿ ಮೇಲ್ ಬಂದು. ನಾ ಯಾವದತ್ತ ಸಹಿಸ್ಕೊಳ್ಳಿ, ಯಾವದತ್ತ ಬಿಡ್ಲಿ. ನಮ್ಮ ಅತ್ತಿ ಮುಂದ ರಗ್ಯ ಹಿಂಗ ಅಲ್ಲಾಗತ್ತಾನಂದ್ರ ಅದನ್ನು ಮುಂದ ಅತ್ತಾಳ ನಮ್ಮ ಅತ್ತಿ. ಭಗವಂತ, ನಾ ಎಲ್ ಒಲಿ ಏನ್ ಮಾಡ್ಕೊಳ್ಳಿ?
ನಾ ಎಲ್ಲಿ ಒಲಿ, ಏನ್ ಮಾಡ್ಲಿ? ನಮ್ಮ ಅತ್ತಿ ಮನಿಗ್ ಬರಬೇಡ ಅಂದ್ಳು, ಮತ್ತ ಮನಿಗ್ ಹೋಗನೇ ಹೊಡಿತಾಳ. ಎಲ್ಲಿ ಹೋಲಿ? ಆದ್ರ ನಾ ಅಳದು ನನ್ ಮಗಳು ಏನಾರ ನೋಡಿದ್ರ ಆಕೆ ಸಂಕಟ ಪಡ್ಕೋತಾಳ. ಈ ಕಡೆ ಮಗಳ ಮಾರಿ ನೋಡ್ಲು, ಈ ಕಡೆ ಅತ್ತಿದ್ ನೋಡ್ಲು, ಯಾರ್ ನೋಡ್ಲವ್ವ?
ನಿಂದ್ರ ಪುಟಿ, ಎಲ್ಲಿ ಹೋಗಿದ್ದೇವೆ?
ನಾನು ಇಲ್ಲೇ ಹೊರಗೆ ಹೋಗಿದ್ರಿ.
ಅವೇ ನಿಮ್ಮ ಮಾಯಿ ನಿಮ್ಮ ಅವ್ಗ ಎದಕ್ ಅಷ್ಟು ಕಷ್ಟ ಕೊಡ್ತಾಳ, ಎದಕ್ ಹೊಡಿತಾಳ ಬಡಿತಾಳ? ನಿಮ್ಮ ಅಪ್ಪ ಎದಕ್ ಸತ್ತ, ಹೆಂಗ್ ಸತ್ತ?
ನಮ್ಮ ಅಪ್ಪಾಗ ಆರಾಮ್ ಇದ್ದಿದ್ದಿಲ್ರಿ, ಅದಕ್ಕೆ ಸತ್ತಾನ್ರಿ.
ಹೌದಾ? ಒಂದ್ ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಏನ್ ಕೇಳಿದ್ ಕೇಳ್ರಿ, ತಪ್ಪ ತಿಳಕ್ ನಾನ್ ದೊಡ್ಡ ಮನ್ಸಲ್ಲ ಅವ್ರಿ.
ಹಂಗಲ್ಲ ಪುಟ್ಟಿ, ನಾನು ನಿಮ್ಮ ಅವ್ವನ ಮದುವೆ ಆಗ್ಬೇಕಂತ ಮಾಡೀನಿ.
ಏನಂದ್ರಿ? ಇನ್ನೊಂದ್ಸರಿ ಹೇಳ್ರಿ.
ನಾನು ನಿಮ್ಮ ಅವ್ವನ ಮದುವೆ ಆಗ್ಬೇಕಂತ ಮಾಡೀನಿ.
ನಮ್ಮ ಅವ್ವ ಕೇಳ್ತೇನ್ರಿ.
ಹಾ ಕೇಳ, ಹೇಳಾವೆ.